ಭಾರತ ಪವಿತ್ರ ಭೂಮಿ. ಈ ಭೂಮಿಯಲ್ಲಿ ಜನಿಸಿದ ಮಹರ್ಷಿಗಳು, ಸಂತರವರು ಮಾನವಕುಲಕ್ಕೆ ಭಕ್ತಿ, ವಿನಯ ಮತ್ತು ಮುಕ್ತಿಯ ಮಾರ್ಗವನ್ನು ತೋರಿಸಿದ್ದಾರೆ. ಈ ಸರಣಿಯಲ್ಲಿ ಭಾರತದ ಮಹಾನ್ ಸಂತರು, ನಾವು ಅವರ ದಿವ್ಯ ಜೀವನಗಳನ್ನು, ಅವರ ಅದ್ಭುತಗಳನ್ನು ಮತ್ತು ಶಿವನ ಅನುಗ್ರಹವನ್ನು ಸ್ಮರಿಸುತ್ತಿದ್ದೇವೆ. ಇದು ನಮ್ಮ ಏಳನೆಯ ವಿಡಿಯೋ. ಹಿಂದಿನ ಅವತಾರಗಳಾದ ಅಪಾರ್, ತಿರುನೇಲಕಂಠ ನಯನಾರ್, ನಂದನಾರ್ ಇತರರ ಕತೆಗಳನ್ನು ವಿವರಣೆಯಲ್ಲಿರುವ ಲಿಂಕ್ಗಳಲ್ಲಿ ನೋಡಬಹುದು. ಇಂದು ನಾವು ಸ್ಮರಿಸುತ್ತೇವೆ ಕನಂಪುಲ್ಲ ನಯನಾರ್. ಅವರ ಭಕ್ತಿ ಪ್ರತಿಯೊಂದು ದೀಪಕ್ಕಿಂತ ಪ್ರಕಾಶಮಾನವಾದುದು. ಅವರ ವಿಶ್ವಾಸ ದರಿದ್ರತೆಯಲ್ಲಿಯೂ ಅಚಲವಾದುದು. ತಮ್ಮದೇ ದೇಹವನ್ನು ದೇವರ ದೀಪವನ್ನಾಗಿ ಸಮರ್ಪಿಸಿದ ಮಹಾನ್ ಶೈವ ಭಕ್ತ. ಚಿದಂಬರದ ಸಮೀಪದ ಇರುಕ್ಕು ವೇಲೂರು ಎಂಬ ಪವಿತ್ರ ಊರಲ್ಲಿ ಜನಿಸಿದರು ಒಬ್ಬ ಶ್ರೀಮಂತ ದಾನಶೀಲ ಶಿವಭಕ್ತ ಕನಂಪುಲ್ಲ ನಯನಾರ್. ಬಾಲ್ಯದಿಂದಲೇ ಅವರ ಮನಸ್ಸು ಶಿವನ ಸೇವೆಯಲ್ಲಿ ತೊಡಗಿತ್ತು. ತಮ್ಮ ಸಂಪತ್ತನ್ನೆಲ್ಲಾ ಶಿವಾಲಯಗಳಲ್ಲಿ ದೀಪ ಹಚ್ಚಲು ಉಪಯೋಗಿಸುತ್ತಿದ್ದರು. ಅವರಿಗೆ ದೀಪವೆಂದರೆ ಕೇವಲ ಬೆಳಕು ಅಲ್ಲ, ಅದು ಜ್ಞಾನ ಹಾಗೂ ಭಕ್ತಿಯ ಸಂಕೇತ. ಪ್ರತಿ ಸಂಜೆ ಶ್ರದ್ಧೆಯಿಂದ, ಸಂತೋಷದಿಂದ ತಾವು ಸ್ವತಃ ವತ್ತಿಗಳು ಮತ್ತು ತುಪ್ಪ ಸಿದ್ಧ ಮಾಡಿ ಶಿವನ ದೇವಾಲಯದ ಪ್ರತಿ ದೀಪವನ್ನು ಹಚ್ಚುತ್ತಿದ್ದರು. ಕಾಲ ಬದಲಾಗಿದೆ. ವಿಧಿ ಅವರ ಭಕ್ತಿಯನ್ನು ಪರೀಕ್ಷಿಸಲು ಮುಂದಾಯಿತು. ಆಸ್ತಿಯೆಲ್ಲಾ ಕರಗಿತು, ಆದರೆ ಭಕ್ತಿ ಕುಂದಲಿಲ್ಲ. ಪರಮ ದರಿದ್ರನಾದರೂ ಶಿವನ ಮೇಲಿನ ಪ್ರೀತಿ ಉರಿಯುತ್ತಲೇ ಇತ್ತು. ಮನೆಗೆ ಸೇರಿದ ವಸ್ತುಗಳನ್ನೆಲ್ಲಾ ಒಂದೊಂದಾಗಿ ಮಾರಿಕೊಂಡು ದೇವಾಲಯದ ದೀಪಗಳಿಗಾಗಿ ತುಪ್ಪವನ್ನು ಖರೀದಿಸುತ್ತಿದ್ದರು. ಚಿವರಿಯಲ್ಲಿ ಏನೂ ಉಳಿಯದಾಗ ಅವರು ತಿಲೈ ಚಿದಂಬರಂ ನಟರಾಜಸ್ವಾಮಿಯ ಆಲಯಕ್ಕೆ ತೆರಳಿದರು. ಅಲ್ಲಿ ಸುವರ್ಣ ಸಭೆಯ ನೆರಳಿನಲ್ಲಿ ಅವರು ಕನಂಪುಲ್ ಎಂದು ಕರೆಯಲ್ಪಡುವ ಕಾಡು ಹುಲ್ಲನ್ನು ಕತ್ತರಿಸಿ ಮಾರಾಟ ಮಾಡುತ್ತಿದ್ದರು. ಅದರಿಂದ ವತ್ತಿಗಳು ಮಾಡಿ ದೀಪ ಹಚ್ಚುತ್ತಿದ್ದರು. ಆದರಿಂದಲೇ ಅವರಿಗೆ ಹೆಸರು ಬಂತು, ಕನಂಪುಲ್ಲ ನಯನಾರ್, ಹುಲ್ಲಿನ ವತ್ತಿಯ ಸಂತ. ಒಂದು ಸಂಜೆ ಸೂರ್ಯ ಅಸ್ತಮಿಸುತ್ತಿದ್ದ. ಅವರ ಬಳಿ ಗ್ರಾಹಕರೂ ಇಲ್ಲ, ಹಣವೂ ಇಲ್ಲ, ತುಪ್ಪವೂ ಇಲ್ಲ. ದೇವಾಲಯದ ದೀಪಗಳು ಆರಿಹೋಗಿದ್ದವು. ನನ್ನ ಶಿವನ ಮಂದಿರ ಚಿಕ್ಕತೆಯಲ್ಲಿ ಇರಬಹುದೇ ಎಂದು ಆತ್ಮವ್ಯತೆಗೊಂಡರು. ತಮ್ಮ ಬಳಿ ಇದ್ದ ಹುಲ್ಲನ್ನು ವತ್ತಿಯಾಗಿ ಮರುಗುಟ್ಟಿ ದೀಪ ಹಚ್ಚಿದರು. ಆದರೆ ಅದು ಬೇಗನೆ ಸುಟ್ಟುಹೋಯಿತು. ಆ ಕ್ಷಣದಲ್ಲಿ ಪ್ರೀತಿಯಿಂದ ಆಕಾಶದತ್ತ ನೋಡಿ ಹೇಳಿದರು, ತಿಲೈನಾದ, ಇವತ್ತು ನನ್ನ ದೇಹವೇ ನಿನ್ನ ದೀಪವಾಗಲಿ. ತಮ್ಮ ಕೂದಲನ್ನು ಕಿತ್ತು ವತ್ತಿಗಳಾಗಿ ಮರುಗುಟ್ಟಿ ದೀಪಕ್ಕೆ ಅರ್ಪಿಸಿದರು. ತಲೆಯೂ ಹೊತ್ತಿ ಉರಿಯುತ್ತಿತ್ತು, ಆದರೆ ಮುಖದಲ್ಲಿ ಶಾಂತಿಯ ಕಿರಣ. ಆ ಕ್ಷಣದಲ್ಲೇ ದೇವಾಲಯವು ದಿವ್ಯ ಪ್ರಕಾಶದಿಂದ ತುಂಬಿತು. ಶಿವನು ಪಾರ್ವತಿದೇವಿಯೊಂದಿಗೆ ಪ್ರತ್ಯಕ್ಷನಾದನು. ಭಗವಾನ್ ಮುಗುಳ್ನಗುತ್ತ ಹೇಳಿದರು, ನನ್ನ ಪ್ರಿಯ ಭಕ್ತನೇ, ನೀನು ನಿನ್ನನ್ನೇ ಸಮರ್ಪಿಸಿದ್ದೀಯೆ. ಈಗಿನಿಂದ ನೀನು ನನ್ನೊಂದಿಗೆಯೇ ಒಂದಾಗಿದ್ದೀಯೆ. ಆ ಸಂತೋಷದಲ್ಲಿ ಕಣ್ಣೀರು ಹರಿದು ಕನಂಪುಲ್ಲ ನಯನಾರ್ ಶಿವನ ಪಾದಗಳಿಗೆ ನಮಸ್ಕರಿಸಿ ಅಕ್ಷಣ ಕ್ಷಣದಲ್ಲಿ ಮೋಕ್ಷವನ್ನು ಪಡೆದರು. ಅವರ ಕತೆ ನಮ್ಗೆ ತಿಳಿಸುತ್ತದೆ, ಸಂಪತ್ತಿನಲ್ಲಿ ಅಲ್ಲ, ಹೃದಯದಲ್ಲಿ ನಿಜವಾದ ಭಕ್ತಿಯಿದೆ. ದೀಪವು ತುಪ್ಪದಿಂದ ಅಲ್ಲ, ಪ್ರೀತಿಯಿಂದ ಬೆಳಗುತ್ತದೆ. ಚಿಕ್ಕತೆಯಲ್ಲಿಯೂ ಆರದ ಭಕ್ತಿಯ ಬೆಳಕು, ಅದೇ ನಿಜವಾದ ಶರಣಾಗತಿ. ಯಾವಾಗ ಪ್ರೀತಿ ಶುದ್ಧವಾಗಿರುತ್ತದೆ, ಯಾವಾಗ ಸಮರ್ಪಣೆ ಸಂಪೂರ್ಣವಾಗಿರುತ್ತದೆ, ಅಪ್ಪ ಶಿವನೇ ನಮ್ಮ ಆತ್ಮದ ದೀಪವಾಗುತ್ತಾನೆ. Om Namah Shivaya.